ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಿಂಪಲ್ ಆಗಿ ಟ್ರೆಡಿಷನಲ್ ಆಗಿ ಮಾಡಬಹುದಾದ ಕ್ಯಾರೆಟ್ ಹಲ್ವಾ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ತುಂಬಾ ಇಷ್ಟಪಡೋ ಈ ಕ್ಯಾರೆಟ್ ಹಲ್ವಾ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಲ್ಲಿ ನಾನು ಕೆಂಪಗಿರುವಂತಹ ಕ್ಯಾರೆಟ್ನ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಯೂಶ್ವಲ್ ಆಗಿ ಚಳಿಗಾಲದಲ್ಲಿ ಈ ಕ್ಯಾರೆಟ್ನ ನಾವು ನೋಡ್ತೀವಿ. ಇಲ್ಲಿ ಕ್ಯಾರೆಟ್ದು ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದು ಚೆನ್ನಾಗಿ ತೊಳೆದು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನಿದನ್ನು ತುರಿದು ಇಟ್ಕೋತಾ ಇದ್ದೀನಿ. ಕೆಲವರು ಪೀಸ್ ಮಾಡಿ ಚಾಪರಲ್ಲಿ ಫೈನಾಗಿ ಕಟ್ ಮಾಡಿ ಹಾಕೋತಾರೆ. ಬಟ್ ಈ ಥರ ಟ್ರೆಡಿಷನಲ್ ಆಗಿ ತುರಿದ್ಬಿಟ್ಟು ಮಾಡಿದ್ರೆ ಸಖತ್ ಟೇಸ್ಟ್ ಅಂತ ನನಗನ್ಸುತ್ತೆ. ಯೂಶ್ವಲ್ ಆಗಿ ಆರೆಂಜ್ ಕ್ಯಾರೆಟ್ ಅಂದರೆ ಊಟಿ ಕ್ಯಾರೆಟ್ನ ನಾವು ಆಗಾಗ್ಗೆ ಬಳಸ್ತಾನೆ ಇರ್ತೀವಿ. ಬಟ್ ಇದು ಅಪರೂಪಕ್ಕೆ ಸಿಗೋದ್ರಿಂದ ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತು ಆ ಕ್ಯಾರೆಟ್ ರೀತಿಯೇ ಈ ಕ್ಯಾರೆಟಲ್ಲೂ ಕೂಡ ಯಥೇಚ್ಛವಾದ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹಾಗಾಗಿ ಈ ಕ್ಯಾರೆಟ್ಗಳನ್ನು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಎಲ್ಲದನ್ನು ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ತುರಿದಿಟ್ಕೊಂಡಿದ್ದಂತಹ ಕ್ಯಾರೆಟ್ನೆಲ್ಲ ಹಾಕೋತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ನಾನಿದನ್ನು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಸೀಯಬೇಕು. ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಕೋವನ ಬಳಸ್ಬಿಟ್ಟು ಕ್ಯಾರೆಟ್ ಹಲ್ವನ ಮಾಡ್ತಾ ಇದ್ದೀನಿ. ಕೋವನ ಯಾವ ಟೈಮಲ್ಲಿ ಬಳಸಬೇಕು ಅಂತ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ನೀವು ಮರ್ತ್ಬಿಡ್ತೀರಾ. ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಥಮ್ಸಪ್ ಕೊಡೋದನ್ನು ಮರಿಬೇಡಿ. ಕ್ಯಾರೆಟ್ನ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಅರ್ಧ ಕಪ್ನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಅರ್ಧ ಕಪ್ಗಿಂತ ಎರಡು ಟೇಬಲ್ ಸ್ಪೂನ್ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ನೆಸ್ಗೆ ಅಕಾರ್ಡಿಂಗ್ಲಿ ನೀವು ಬಳಸ್ಬೋದು. ಸಕ್ಕರೆನ ಹಾಕ್ತಿದ್ದಂಗೆ ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದರಲ್ಲೂ ಕೂಡ ಕ್ಯಾರೆಟ್ ಚೆನ್ನಾಗಿ ಫ್ರೈ ಆಗ್ತಾ ಹೋಗುತ್ತೆ. ಎರಡು ನಿಮಿಷ ಕ್ಯಾರೆಟ್ನ ಸಕ್ಕರೆ ನೀರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಹೋಗಿ. ಈಗ ಇಲ್ಲಿ ಅರ್ಧ ಕಪ್ನಷ್ಟು ನಾನು ಹಾಲನ್ನ ಹಾಕೋತಾ ಇದ್ದೀನಿ. ನಿಮಗೆ ಹಾಲು ಬೇಡ ಅಂದರೆ ಹಾಲನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ಹಾಲು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಹಾಲನ್ನ ಬಳಸಿದ್ದೀನಿ. ಹಾಲನ್ನು ಹಾಕಿದ ನಂತರ ಕ್ಯಾರೆಟ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಲ್ಲಿ ಕ್ಯಾರೆಟ್ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ ಮಾಡಿ ಬಿಟ್ಬಿಡಿ. ಕ್ಯಾರೆಟು ಚೆನ್ನಾಗಿ ಹಾಲಲ್ಲಿ ಬೇಯ್ತಾ ಹೋಗುತ್ತೆ. ಹಾಲು ಕೂಡ ಎಲ್ಲ ಸೀಬೇಕು, ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಕ್ಯಾರೆಟ್ನ ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಹಲ್ವಾ ಕನ್ಸಿಸ್ಟೆನ್ಸಿಗೆ ತಂದು ಹಾಗೂ ಕೂಡ ಸರ್ವ್ ಮಾಡ್ಬೋದು. ಬಟ್ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ನಾನಿಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಕೋವನ ಹಾಕೋತಾ ಇದ್ದೀನಿ. ಮೊದಲು ಅದನ್ನು ಕ್ರಂಬಲ್ ಮಾಡಿಬಿಟ್ಟು ಈಗ ಅದನ್ನು ಬಳಸ್ತಾ ಇದ್ದೀನಿ. ನಂತರ ಅದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಕೋವಾ ಜೊತೆಗೆ ಕ್ಯಾರೆಟ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಬಿಸಿಲಿ ಮಿಕ್ಸ್ ಮಾಡ್ಕೊಳ್ತಾ ಹೋದಂಗೆ ಕೋವಾ ಕೂಡ ಎಲ್ಲ ಕರಗ್ತಾ ಬರುತ್ತೆ. ಕೋವಾ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಕೋವಾ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಹಾಲು ಕೂಡ ಸೀದಿದೆ. ಈಗ ನೋಡಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಕ್ಯಾರೆಟು ತುರಿಯೋದೊಂದು ಕೆಲಸ ಅನ್ನೋದೊಂದು ಬಿಟ್ಟರೆ ಹಲ್ವಾ ಮಾಡೋದು ಸಖತ್ ಈಸಿ. ಈಗ ಸ್ಟವ್ನ ಆಫ್ ಮಾಡಿ ಅದನ್ನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎರಡು ಟೇಬಲ್ ಸ್ಪೂನ್ನಷ್ಟು ಒಗ್ಗರಣೆ ಬಟ್ಲಿಗೆ ತುಪ್ಪನ ಹಾಕ್ಕೊಂಡು ಈಗ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಗೋಡಂಬಿ ಎಲ್ಲ ಕೆಂಪಗಾಗಿದ ನಂತರ ಈಗ ಎರಡು ಟೇಬಲ್ ಸ್ಪೂನಷ್ಟು ದ್ರಾಕ್ಷಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಚೆನ್ನಾಗಿ ಫ್ರೈ ಆಗಿದ ನಂತರ ರೆಡಿಯಾಗಿರುವಂತಹ ಕ್ಯಾರೆಟ್ ಹಲ್ವಾಗೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಎಷ್ಟು ಸಿಂಪಲಾಗಿ ಮಾಡ್ಬೋದು ನೋಡಿದ್ರಲ್ಲ. ಯಾವ ಹಬ್ಬದಲ್ಲಾಗಲಿ, ನೈವೇದ್ಯಕ್ಕಾಗಲಿ ಅಥವಾ ಗೆಸ್ಟ್ಗಳು ಸಡನ್ನಾಗಿ ಬಂದಾಗ ಆರಾಮಾಗಿ ಮಾಡ್ಕೋಬೋದು ಈ ಕ್ಯಾರೆಟ್ ಹಲ್ವಾನ. ಈ ಒಂದು ಸಿಂಪಲ್ ಆಗಿರುವಂತಹ ಕ್ಯಾರೆಟ್ ಹಲ್ವಾ ರೆಸಿಪಿ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟು ಇಂಥದ್ದೇ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Take care, bye.